Hi friends, welcome to Muddumari channel. ನಾನು ಸುಮಾರುಣ್. ವಿಷ್ಣು ಪುರಾಣದ ಕೊನೆಯ ಅಧ್ಯಾಯ ಕೇಶಿಧ್ವಜನಿಂದ ಬ್ರಹ್ಮಯೋಗ ಉಪದೇಶ ಹಾಗೂ ವಿಷ್ಣು ಪುರಾಣದ ಮಹಿಮೆ. ದೋಷರಹಿತವೂ ಶ್ರೇಷ್ಠವೂ ನಿರ್ಮಲವೂ ಏಕರೂಪವೂ ಆದ ಪರಮವಸ್ತುವಿನ ಸಾಕ್ಷಾತ್ಕಾರವು ಯಾವುದರಿಂದ ಆಗುತ್ತದೆಯೋ ಮತ್ತು ಪ್ರಾಪ್ತಿಯಾಗುವುದೋ ಅದೇ ಜ್ಞಾನ. ಇನ್ನೇನಿದ್ದರೂ ಅಜ್ಞಾನ. ಜಪಯೋಗಗಳ ಸಂಪತ್ತಿನಿಂದ ಪರಮಾತ್ಮನು ಕಾಣಿಸುವನು. ಜಪಯೋಗ ಇವೆರಡು ಶ್ರೇಷ್ಠವಾದ ನೇತ್ರಗಳು. ಹಿಂದೆ ಕಾಂಡಿಕ್ಯನೆಂಬ ರಾಜನಿಗೆ ಕೇಶಿಧ್ವಜನು ಯೋಗವಿಧಾನವನ್ನು ಉಪದೇಶಿಸಿದನು. ಪೂರ್ವದಲ್ಲಿ ಧರ್ಮಧ್ವಜನೆಂಬ ಜನಕರಾಜನ ವಂಶದಲ್ಲಿ ಬಂದವನು ಕೇಶಿಧ್ವಜ. ಇವನು ಕೃತಧ್ವಜನ ಮಗ. ಹಾಗೆಯೇ ಧರ್ಮಧ್ವಜನ ಇನ್ನೊಬ್ಬ ಮಗ ಅಮಿತಧ್ವಜನ ಮಗ ಕಾಂಡಿಕ್ಯ. ಕಾಂಡಿಕ್ಯನು ಕರ್ಮ ಮಾರ್ಗಾನುಷ್ಠಾನದಿಂದ ಕೃತಕೃತ್ಯನೆನಿಸಿದನು. ಕೇಶಿಧ್ವಜ ಆಧ್ಯಾತ್ಮ ವಿದ್ಯಾಲಂಕಾರನಾಗಿದ್ದನು. ಇಬ್ಬರು ಒಬ್ಬರನ್ನೊಬ್ಬರು ಜಯಿಸಬೇಕೆಂದು ಯತ್ನಿಸುತ್ತಿದ್ದರು. ಕೇಶಿಧ್ವಜನು ಕಾಂಡಿಕ್ಯನನ್ನು ಸೋಲಿಸಿ ರಾಜ್ಯಭ್ರಷ್ಟನನ್ನಾಗಿಸಿದನು. ಅವನು ಅರಣ್ಯವಾಸಿಯಾದನು. ಕೇಶಿಧ್ವಜನು ಯಜ್ಞಾದಿಗಳಲ್ಲಿ ನಿರತನಾಗಿದ್ದನು. ಒಂದು ಸಲ ಕೇಶಿಧ್ವಜ ಯಾಗ ಮಾಡುತ್ತಿದ್ದಾಗ ಹಾಲು ಕೊಡುವ ಹಸುವೊಂದನ್ನು ಕಾಡಿನಲ್ಲಿ ಹುಲಿಯೊಂದು ಕೊಂದು ಹಾಕಿತು. ಇದಕ್ಕೆ ಪ್ರಾಯಶ್ಚಿತ ಏನೆಂದು ಯಾರೂ ಹೇಳದಿರಲು ಶುಕನೆಂಬುವವನು ಕಾಂಡಿಕ್ಯನಿಗೆ ಇದು ತಿಳಿದಿದೆ ಎಂದನು. ಆದರೆ ಅವನು ಕೇಶಿಧ್ವಜನ ವೈರಿ. ಆದರೂ ಕಾಂಡಿಕ್ಯನಲ್ಲಿಗೆ ಬರಲು ಕಾಂಡಿಕ್ಯನು ಕೇಶಿಧ್ವಜನು ತನ್ನನ್ನು ಕೊಲ್ಲಲು ಬಂದನೆಂದು ಸಿಟ್ಟಾದನು. ಬಾಣ ಹೂಡಿ ವಧಿಸಲು ನೋಡಿದನು. ಆಗ ಕೇಶಿಧ್ವಜ ನಿಜ ಸಂಗತಿ ಹೇಳಿದನು. ಆದರೆ ಕಾಂಡಿಕ್ಯನು ತನ್ನ ಬಳಿ ಇದ್ದ ಮಂತ್ರಿ ಪುರೋಹಿತರಲ್ಲಿ ಸಮಾಲೋಚಿಸಲು ಅವರು ವೈರಿಯನ್ನು ಕೊಲ್ಲುವುದೇ ಸರಿ ಎಂದು ಸಲಹೆ ಮಾಡಿದರು. ಇದರಿಂದ ರಾಜ್ಯ ಸಿಗುವುದೆಂದರು. ಆಗ ಕಾಂಡಿಕ್ಯನು ಒಂದು ವೇಳೆ ಕೇಶಿಧ್ವಜನನ್ನು ಕೊಂದರೆ ಅವನಿಗೆ ಪರಲೋಕ ಲಭಿಸುವುದು, ಅವನನ್ನು ಕೊಲ್ಲದಿದ್ದರೆ ತನಗೆ ಪರಲೋಕ ಲಭಿಸುವುದು, ಪರಲೋಕ ಜಯವೇ ಲೇಸು ಎಂದು ಆ ವಿಚಾರವನ್ನು ಕೈಬಿಟ್ಟು ವಿಷಯ ಏನೆಂದು ಸೋದರನನ್ನು ಕೇಳಿದನು. ಕೇಶಿಧ್ವಜನು ಪ್ರಾಯಶ್ಚಿತ ವಿಧಿಯನ್ನು ಅವನಿಂದ ತಿಳಿದು ಊರಿಗೆ ಹಿಂತಿರುಗಿ ಯಾಗವನ್ನು ಪೂರೈಸಿದನು. ಬಳಿಕ ಎಲ್ಲ ಬ್ರಾಹ್ಮಣರನ್ನು ಸನ್ಮಾನಿಸಿದನು. ಆಗ ಅವನಿಗೆ ಕಾಂಡಿಕ್ಯನಿಗೆ ಗುರುದಕ್ಷಿಣೆ ಕೊಡಲಿಲ್ಲವಲ್ಲ ಎಂದು ಮತ್ತೆ ಅರಣ್ಯಕ್ಕೆ ಹೋದನು. ಆಯುಧಧಾರಿಯಾಗಿದ್ದ ಕೇಶಿಧ್ವಜನನ್ನು ಕಂಡು ಕಾಂಡಿಕ್ಯನು, ತಾನೂ ಅವನನ್ನು ಕೊಲ್ಲಬೇಕೆಂದು ಸಿದ್ಧನಾದನು. ಆಗ ಕೇಶಿಧ್ವಜನು ತಾನು ಬಂದ ಕಾರಣವನ್ನು ತಿಳಿಸಲು ಖಾಂಡಿಕ್ಯನು ಮಂತ್ರಿಗಳಲ್ಲಿ ಸಮಾಲೋಚಿಸಿದಾಗ ಅವರು ರಾಜ್ಯವನ್ನು ಗುರುದಕ್ಷಿಣೆಯಾಗಿ ಕೇಳಲು ಸಲಹೆ ಮಾಡಿದರು. ಆಗ ಖಾಂಡಿಕ್ಯನು ನಗುತ್ತಾ, ರಾಜ್ಯ ಪದವಿ ಕೇಳುವವರು ಲೌಕಿಕವಾಗಿರುವವರು, ಪರಮಾರ್ಥ ಸಾಧಕರಲ್ಲ ಎಂದು ಹೇಳಿ ಕೇಶಿಧ್ವಜನಲ್ಲಿಗೆ ಬಂದು, ನೀನು ಗುರುದಕ್ಷಿಣೆಯನ್ನು ಕೊಡುವುದಾದರೆ ಪರಮಾರ್ಥ ಆಧ್ಯಾತ್ಮ ವಿದ್ಯಾ ವಿಚಕ್ಷಣನಾದ ನೀನು ನನಗೆ ಸಮಸ್ತ ಸಂಸಾರ ದುಃಖ ದುಮ್ಮಾನಗಳನ್ನು ನೀಗಬಲ್ಲ ಕರ್ಮ ಯಾವುದೋ ಅದನ್ನು ಉಪದೇಶಿಸು ಎಂದು ಕೇಳಿದನು. ಖಾಂಡಿಕ್ಯನು ರಾಜ್ಯವನ್ನು ಕೇಳಲಿಲ್ಲವಲ್ಲ ಎಂಬುದೇ ಕೇಶಿಧ್ವಜನಿಗೆ ಆಶ್ಚರ್ಯವಾಯಿತು. ಆ ಕುರಿತು ಪ್ರಶ್ನಿಸಲು ಖಾಂಡಿಕ್ಯನು, ಅವಿವೇಕಿಗಳಾದವರು ರಾಜ್ಯಕ್ಕಾಗಿ ಆಸೆ ಪಡುತ್ತಾರೆ, ನನ್ನಂಥವರಲ್ಲ ಎಂದು ಬಿಟ್ಟನು. ಆಗ ಕೇಶಿಧ್ವಜನು, ಖಾಂಡಿಕ್ಯ ಜನಕ, ನಾನು ಸಂಸಾರ ಬಂಧನವನ್ನು ದಾಟಬೇಕೆಂದು ಯಾಗಗಳನ್ನು ನಡೆಸುತ್ತಿದ್ದೇನೆ. ನೀನು ವಿವೇಕದ ಪರಮಾವಧಿಯನ್ನೇ ಮುಟ್ಟಿರುವೆ. ಅಜ್ಞಾನವೆಂಬ ಕತ್ತಲಿನಿಂದಾವೃತ್ತನಾದ ಜೀವನು ಪಂಚಭೂತಾತ್ಮವಾದ ದೇಹದಲ್ಲಿ ಮಮಕಾರ ಬೆಳೆಸಿಕೊಂಡಿರುತ್ತಾನೆ. ದೇಹದ ಭೋಗಕ್ಕಾಗಿ ಸಕಲ ಕರ್ಮಗಳನ್ನು ಮಾಡುತ್ತಾನೆ. ಮೋಹವಶನಾಗಿ ಶ್ರಮಪಡುತ್ತಾನೆ. ಮೋಹಶ್ರಮವು ಶಾಂತವಾದ ಮೇಲಷ್ಟೇ ಸ್ವಸ್ಥ ಮನಸ್ಸಿನವನಾಗಿ ಮೋಕ್ಷವೆಂಬ ಪರಮ ಸುಖ ಪಡೆಯುತ್ತಾನೆ. ಅನಾತ್ಮವಾದ ದೇಹಾದಿಗಳಲ್ಲಿ ಆತ್ಮಬುದ್ಧಿ, ತನ್ನದಲ್ಲದ ಗೃಹಾದಿಗಳಲ್ಲಿ ಮಮಕಾರ ಬುದ್ಧಿ, ಹೀಗೆ ಅವಿದ್ಯೆ ಎರಡು ಬಗೆಯಾಗಿದ್ದು ಸಂಸಾರ ವೃಕ್ಷವು ಹುಟ್ಟುವುದಕ್ಕೆ ಬೀಜವಾಗಿದೆ. ಅವಿದ್ಯೆಗೆ ಬೀಜ ಮೋಹ. ಈ ಕ್ಲೇಶಗಳನ್ನು ಹೋಗಲಾಡಿಸುವುದು ಯೋಗ ಎಂದು ಬ್ರಹ್ಮಯೋಗ ಉಪದೇಶಿಸಿದನು. ಬ್ರಹ್ಮಯೋಗ ಯಾವನಲ್ಲಿ ಸತ್ವಗುಣ ವಿಶೇಷದಿಂದ ಕೂಡಿರುತ್ತದೆಯೋ ಆ ಮುಮುಕ್ಷುವು ಯೋಗಿ ಎನಿಸುವನು. ಯೋಗಾರೂಢನಾದ ಮುನಿ ಬ್ರಹ್ಮನಲ್ಲಿ ಲೀನನಾಗುತ್ತಾನೆ. ಬ್ರಹ್ಮಯೋಗವನ್ನು ಪಡೆದವನನ್ನು ವಿನಿಷ್ಪನ್ನ ಸಮಾಧಿ ಎನ್ನುವರು. ಯೋಗಿಯು ಬ್ರಹ್ಮಚರ್ಯ, ಅಹಿಂಸೆ, ಸತ್ಯ ಪರಿಗ್ರಹಗಳನ್ನು ನಿಷ್ಕಾಮ ಬುದ್ಧಿಯಿಂದ ಪಾಲಿಸಬೇಕು. ಇವೇ ನಿಯಮಗಳು. ಪರಬ್ರಹ್ಮದಲ್ಲಿ ಮನಸ್ಸು, ಇವುಗಳನ್ನು ಮನಸ್ಸು ನಿಗ್ರಹಿಸಿ ಆಚರಿಸಬೇಕು. ಇವೇ ನಿಯಮಗಳು. ಯಮ ನಿಯಮಗಳು ಯೋಗಿಯ ಮೂಲಭೂತ ಪರಿಕರಗಳು. ಕಾಮನೆಯಿಲ್ಲದೆ ಆಚರಿಸಿದರೆ ಮೋಕ್ಷ ಲಭ್ಯವು. ಪರಮಾರ್ಥವನ್ನರಿತವರಿಗೆ ನನ್ನದು ಎಂಬ ಮಮಕಾರ ಇರಬಾರದು. ಶ್ರೀಹರಿಯನ್ನು ಪ್ರಸನ್ನವದನನಾಗಿ ನಿರ್ಮಲ ಚಿತ್ತದಿಂದ ಧ್ಯಾನಿಸಬೇಕು. ಭಗವನ್ಮೂರ್ತಿಯಲ್ಲಿ ಮನಸ್ಸನ್ನು ನೆಲೆಗೊಳಿಸಿ ತನ್ಮಯನಾಗಿ ಧ್ಯಾನಿಸುತ್ತಿರಬೇಕು. ಧಾರಣೆ ದೃಢವಿರಬೇಕು. ಚಿತ್ತಸ್ಥೈರ್ಯ ಬಹು ಮುಖ್ಯವಾಗಿರುತ್ತದೆ. ಭೇದಜ್ಞಾನ ಉಂಟು ಮಾಡುವ ಅಜ್ಞಾನವನ್ನು ತೊಡೆದು ಹಾಕಬೇಕು. ಕಾಂಡಿಕ್ಯನು ಕೇಶಿಧ್ವಜನಿಂದ ಬ್ರಹ್ಮಯೋಗದ ಕುರಿತು ತಿಳಿದ ಬಳಿಕ ಅವನನ್ನು ಯಥೋಚಿತ ಸತ್ಕಾರಗಳಿಂದ ಪೂಜಿಸಿದನು. ಆನಂತರ ಕೇಶಿಧ್ವಜನು ರಾಜಧಾನಿಗೆ ಹಿಂತಿರುಗಿದನು. ಕಾಂಡಿಕ್ಯನು ತನ್ನ ಮಗನನ್ನು ರಾಜನನ್ನಾಗಿ ನೇಮಿಸಿ, ಅಂದರೆ ಪರಿವಾರದ ಒಡೆತನವನ್ನು ಕೊಡಿಸಿ, ಯೋಗ ಸಿದ್ಧಿಗೆಂದು ತಪಸ್ಸು ಮಾಡಿ ಶುದ್ಧ ಬ್ರಹ್ಮನಲ್ಲಿ ಚಿತ್ತವನ್ನು ನಿಲ್ಲಿಸಿ ಬ್ರಹ್ಮದಲ್ಲಿ ಐಕ್ಯವನ್ನು ಪಡೆದನು. ಕೇಶಿಧ್ವಜನು ಸಂಸಾರದಲ್ಲಿದ್ದುಕೊಂಡೇ ವಿಷಯ ಭೋಗಗಳನ್ನು ಅನುಭವಿಸುತ್ತಿದ್ದರೂ ಫಲಾಪೇಕ್ಷೆ ಇಲ್ಲದೆ ಕರ್ಮಗಳನ್ನು ಮಾಡುತ್ತಾ ತನ್ನ ದುಃಖಗಳನ್ನು ನಿವಾರಿಸಿಕೊಂಡು ಕಡೆಗೆ ಆತ್ಯಂತಿಕ ಸಿದ್ಧಿಯನ್ನು ಪಡೆದನು. ಹೀಗೆ ಪರಾಶರರು ಮೈತ್ರೇಯರಿಗೆ ಮೂರು ಬಗೆಯ ಪ್ರಳಯಗಳನ್ನು ಸಂಕ್ಷಿಪ್ತವಾಗಿ ತಿಳಿಸುತ್ತಾರೆ. ವಿಷ್ಣು ಪುರಾಣವು ಭಕ್ತಿ ಮುಕ್ತಿ ಪ್ರದಾಯಕವಾಗಿದೆ. ಇದನ್ನು ಶ್ರವಣ ಮಾಡಿದವರ ಪಾಪರಾಶಿಯು ನಿರ್ಮೂಲನವಾಗುವುದು. ಸಂಸಾರದಲ್ಲಿ ಭಯವಿರುವವರಿಗೆ ಈ ಪುರಾಣವು ರಕ್ಷಾ ಕವಚವಾಗಿದೆ, ದುಸ್ವಪ್ನಕರ ನಾಶವಾಗಿದೆ. ಹಿಂದೆ ಈ ಪುರಾಣವನ್ನು ಬ್ರಹ್ಮನು ಋಭುವಿಗೆ, ಋಭುವು ಪ್ರಿಯವ್ರತನಿಗೂ ಹೇಳಿದರು. ಭಾಗುರಿಯು ಪ್ರಿಯವ್ರತನಿಂದ ತಿಳಿದು ಸ್ತಂಭಮಿತ್ರನಿಗೆ ಬೋಧಿಸಲು ಅವನು ದದೀಚಿಗೆ ಹೇಳಿದನು. ಸಾರಸ್ವತನಿಂದ ಭೃಗುವು, ಭೃಗುವಿನಿಂದ ಪುರುಕುತ್ಸನು ಇದನ್ನು ಕೇಳಿ ತಿಳಿದರು. ಹೀಗೆ ಈ ಪುರಾಣವನ್ನು ಒಬ್ಬರಿಂದೊಬ್ಬರು ಕೇಳಿ ತಿಳಿದು ಪುನೀತರಾದರು. ವೇದಶಿರನೆಂಬುವವನಿಂದ ಪ್ರಮಿತಿಯು ತಿಳಿದು ಅವನು ಜಾತುಕರ್ಣನಿಗೆ ಈ ಪುರಾಣವನ್ನು ಉಪದೇಶಿಸಿದನು. ಜಾತುಕರ್ಣನು ಈ ಪುರಾಣವನ್ನು ಬೇರೆ ಬೇರೆ ಜನರಿಗೆ ಹೇಳಿ ಪುಣ್ಯಭಾಜನನಾದನು. ಪರಾಶರರು ಮೈತ್ರೇಯರಿಗೆ ಈ ಪುರಾಣವನ್ನು ಹೇಳುತ್ತಾರೆ. ನೀನು ಮುಂದೆ ಈ ಪುರಾಣಗಳನ್ನು ಶೀನಿಕನಿಗೆ ಹೇಳುವೆ. ಈ ಪರಮ ಪವಿತ್ರವಾದ ವಿಷ್ಣು ಪುರಾಣವನ್ನು ಯಾರು ಪ್ರತಿದಿನವೂ ಕೇಳುವರೋ ಅವರು ಸಮಸ್ತ ಪುಣ್ಯತೀರ್ಥಗಳಲ್ಲಿ ಸ್ನಾನ ಮಾಡಿದಂತೆ, ಗೋದಾನ ಪುಣ್ಯ ಫಲ ಅನುಭವಿಸಿದಂತೆ. ಈ ಪುರಾಣದಲ್ಲಿ ಶ್ರೀಹರಿಯು ಗುಣಗಾನ ಸ್ತುತಿಗಳಿವೆ. ಜೀವನದಲ್ಲಿ ಪಾಲಿಸಬೇಕಾದ ನಿಯಮಗಳ ವಿವರವಿದೆ. ಶ್ರೀಹರಿಯ ಲೀಲೆಯನ್ನು ಕೇಳಿದರೆ ಆತನು ಸಮಸ್ತ ದುರಿತವನ್ನು ನಾಶ ಮಾಡುತ್ತಾನೆ. ಯಾವ ಗ್ರಂಥದ ಆದಿ ಮಧ್ಯ ಅಂತ್ಯಗಳಲ್ಲಿ ಅಖಿಲ ಜಗತ್ತಿಗೆ ಆಧಾರನು ಪ್ರಭುವು, ಚರಾಚರ ಗುರುವು, ಬ್ರಹ್ಮಜ್ಞಾನ ಸ್ವರೂಪನೂ ಆದ ಅಚ್ಯುತನು ನೆಲೆಸಿರುವನು, ಅಂತಹ ಪವಿತ್ರವೂ ನಿರ್ಮಲವೂ ಆದ ಗ್ರಂಥವನ್ನು ಸಂಪೂರ್ಣವಾಗಿ ಕೇಳಿದರೆ, ಓದಿದರೆ ಅಥವಾ ಓದಿಸಿದರೆ ದೊರೆಯುವ ಫಲ ಈ ಮೂರು ಲೋಕಗಳಲ್ಲಿಯೂ ಇನ್ನೆಲ್ಲಿಯೂ ದೊರಕಲಾರದು. ಶ್ರೀಹರಿಯು ಮುಕ್ತಿರೂಪ ಫಲಸಿದ್ಧಿಯನ್ನು ಕೊಡುವನೆಂಬುದು ನಿಶ್ಚಿತ. ಶ್ರೀಹರಿಯೇ ಸರ್ವಜ್ಞ, ಸರ್ವ ಪದಾರ್ಥಗಳ ವಿಕಾಸಕರ್ತ. ಅಂತಹ ಅವ್ಯಯನಾದ ಪುರುಷನಿಗೆ ನಮಸ್ಕಾರಗಳು. ಶ್ರೀಹರಿಯು ಎಲ್ಲ ಜನರಿಗೂ ಜನನ ಮರಣಗಳಿಂದ ರಹಿತವಾದ ಮೋಕ್ಷವನ್ನು ಅನುಗ್ರಹಿಸಲಿ ಎಂದು ಪರಾಶರರು ಮೈತ್ರೇಯರಿಗೆ ವಿಷ್ಣು ಪುರಾಣವನ್ನು ವಿವರಿಸುತ್ತಾರೆ. ಇಲ್ಲಿಗೆ ವಿಷ್ಣು ಪುರಾಣದ ಆರು ಭಾಗಗಳು ಸಂಪೂರ್ಣವಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.